ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 11 ವರ್ಷ ಆಡಳಿತ ಮಾಡೋರೆ, ಏನು ಅನ್ಸುತ್ತೆ ಸರ್? ಮುಂದುವರಿಬೇಕಾ ಅಥವಾ?
ಮುಂದುವರಿಬೇಕು ಅಂತ ನಮ್ಮ ಆಸೆ.
ಚೆನ್ನಾಗಿ ಕೆಲಸ ಮಾಡಿದಾರೆ ಸರ್ ಇವಾಗ?
ತುಂಬ ಚೆನ್ನಾಗಿ ಮಾಡೋರೆ.
ಹಾಂ
ಯಾರು ಏನು ಅನ್ನಂಗಿಲ್ಲ, ಆ ರೀತಿ ಯಾರು ಬೆಳೆ ತೋರ್ಸಂಗಿಲ್ಲ, ಆ ರೀತಿ ಕೆಲಸ ಮಾಡ್ಕೊಂಡು ಹೋಗಾರೆ. ಅಂಥ ವ್ಯಕ್ತಿ ಇರೋದು ನಮ್ಮ ಒಂದು ಭಾಗ್ಯ ಅಂತ ಅನ್ಕೋತೀನಿ.
ಹಾಂ ಹಾಂ ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಆಗಿದೆ ಅವ್ರ ಆಡಳಿತದಲ್ಲಿ.
ಎಲ್ಲ ಡೆವಲಪ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ.
ಇನ್ನೂ ಅವರಿದ್ದರೆ ಇನ್ನೂ ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ GST ಎಲ್ಲ ಕಡಿಮೆ ಮಾಡಿದ್ದಾರೆ ಸರ್ ಇವಾಗ, ತೆಗೆದಾಕಿದ್ದಾರೆ.
ಈ ಸರಿ ಮಾಡಿದ್ದಾರೆ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಕೋಪ್ರೇಟಿವ್ ಮಾಡಬೇಕು ಜನ.
ಹಾಂ ಹಾಂ ಹಾಂ
ಜನ ಕೋಆಪ್ರೇಟಿವ್ ಮಾಡಬೇಕು.
ಅಲ್ಲ, ಇವ್ರಿಗೆ ಏಜ್ ಆಯಿತು, 75 ಇಯರ್ಸ್ ಆಯಿತು, 75 ವರ್ಷ ಆಯಿತು.
ಅದು ಕಾನೂನು ಏನು ಇದಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ
ಅದು ನಮ್ಮ ಕೈ ಕೆಳಗಿಲ್ಲ, ಅವ್ರೇನು ಡಿಸೈಡ್ ಮಾಡ್ಕೋತಾರೆ ಅದ್ರ ಮೇಲೆ ಆಗುತ್ತೆ.
ಹಾಂ
ಬಟ್ ಅವ್ರು ಇದ್ದರೆ ಅನುಕೂಲ ಅಂತ ಅನ್ಕೋತೀವಿ.
ಹಾಂ ಹ್ಞೂ ಹ್ಞೂ ಅಂದರೆ ಒಳ್ಳೆ ವ್ಯಕ್ತಿ, ಕೆಲಸ ಮಾಡ್ತಾರೆ.
ತುಂಬ ಒಳ್ಳೆ ವ್ಯಕ್ತಿ.
ಹಾಂ.
ಟೋಟಲಿ ಹೇಳಬೇಕು ಅಂತಂದರೆ ನಮ್ಮ ಒಂದು ಭಾರತಕ್ಕೆ ದೇವರು ಅಂತ ನಾನು ಒಂದು
ಹ್ಞೂ ಈಗ ಅವರು ಅಕಸ್ಮಾತ್ ಅವ್ರೇನಾದರೂ ಪ್ರಧಾನಮಂತ್ರಿಯಿಂದ ಹುದ್ದೆಯಿಂದ ಇಳಿದ್ರೆ ಬೇರೆ ಯಾರಾದರೂ ನಮ್ಮ ದೇಶದಲ್ಲಿ ಅಂತ ಸಮರ್ಥರು ಯಾರಿದ್ದಾರೆ?
ಉನ್ನತ ವ್ಯಕ್ತಿ.
ಹ್ಞೂ
ಅವ್ರ ಮುಂದೆ ಯಾರೂ ನಿಲ್ಲು, ಆದರೆ ಅವರೇ ಸೃಷ್ಟಿ ಮಾಡಬೇಕು, ಬೇರೆ ಯಾರಿಗೆಲ್ಲ ಆಗಲ್ಲ.
ಹಾಂ ಸದ್ಯಕ್ಕೆ ಅವ್ರನ್ನ ರೀಪ್ಲೇಸ್ ಮಾಡೋ ಅಂಥ ವ್ಯಕ್ತಿ ಯಾರು ಇಲ್ಲ ಅಂತೀರ?
ಒಳ್ಳೆ ಯಾರೂ ಇಲ್ಲ, ಯಾರೂ ಬೆಳೆ ತೋರ್ಸಂಗಿಲ್ಲ ಅವ್ರ ಬಗ್ಗೆ, ಯಾರೂ ಮಾತಾಡಂಗಿಲ್ಲ.
ಹಾಂ ಹಾಂ ಹ್ಞೂ ಸರ್, ಈಗ ಚೀನಾದವ್ರ ಜೊತೆ ಇವರು ಸೇರ್ಕೊಂಡ್ಬಿಟ್ಟಿದ್ದಾರೆ, ಬಿಸ್ನೆಸ್ ಮಾಡಬೇಕು ಅಥವಾ ಟ್ರೇಡಿಂಗ್ ಎಲ್ಲ ಜಾಸ್ತಿ ಮಾಡಬೇಕು ಅಂತ, ವ್ಯಾಪಾರ ಮಾಡೋಕ್ಕೆ. ಆಮೇಲೆ ಇವರು ಅಮೇರಿಕದ ಟ್ರಂಪು ಟ್ಯಾಕ್ಸ್ಗಳು ಆಗ್ತಾ ಇರೋದ್ರಿಂದ ಚೀನಾದ ಜೊತೆ ಸೇರ್ಕೊಂಡಿದ್ದಾರೆ. ಏನಾದರೂ ನಮಗೆ ತೊಂದರೆ ಆಗುತ್ತಾ ಅಥವಾ ಅನುಕೂಲ ಆಗ್ಬೋದಾ ಅವ್ರ ಹತ್ರ ಇತ್ತು ಅಂತ?
ನಮ್ಮ ನರೇಂದ್ರ ಮೋದಿ ಅವರು ತಿಳ್ಕೊಂಡೇ ಎಲ್ಲ ಮಾಡೋದು. ಅಷ್ಟು ಸುಲಭವಾಗಿ ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಯಾವ ಕೆಲಸನೂ ಮಾಡಲ್ಲ.
ಹ್ಞೂ
ಅವ್ರ ಮುಂದೆ ಏನು ಆಗಬೇಕು ಏನು ಆಗುತ್ತೆ ಅನ್ನೋದೆಲ್ಲ ತಿಳ್ಕೊಂಡು ಮಾಡ್ತಾರೆ. ಅದರಿಂದ ನಮಗೆ ಧೈರ್ಯ.
ಹ್ಞೂ ಹ್ಞೂ ಈಗ ಯಾಕಂದರೆ ಇಲ್ಲಿಂದ ಎಕ್ಸ್ಪೋರ್ಟ್ ಆಗೋ ಅಂಥವಕ್ಕೆಲ್ಲ ಭಾಳ ಪೆಟ್ಟು ಬಿದ್ದಿದೆ. ಅಮೇರಿಕಕ್ಕೆ ಅಥವಾ ಬೇರೆ ದೇಶಗಳಿಗೆ ಹೋಗೋ ಅಂಥವಕ್ಕೆಲ್ಲ ಟ್ಯಾಕ್ಸ್ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಇವರು ಬುದ್ಧಿವಂತಿಕೆಯಿಂದ ಎಲ್ಲಾನು ನಡ್ಸ್ಕೊಂಡು ಹೋಗ್ತಾರ.
ಮಾಡಿ ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ನಂಬಿಕೆ ನಮಗೆ
ಹಾಂ ಹಾಂ ಯೋಗಿ ಆದಿತ್ಯನಾಥ್ ಬಂದ್ರೆ ಏನಾಗುತ್ತೆ ಸರ್? ಏನಾದ್ರು?
ಸ್ಟ್ರಾಂಗು ಹೇಳಕ್ಕೆ ಬರಲ್ಲ.
ಹಾಂ
ಅಂದರೆ ಇವರಷ್ಟು ಮಾಡೋಕ್ಕಾಗಲ್ಲ, ಬಟ್ ಇವರು ತಾಳ್ಮೆ ಇದೆ, ಸ್ಪಿರಿಚುಯಾಲಿಟಿ ಬಗ್ಗೆ ತುಂಬ ಅಭಿಮಾನ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅವ್ರನ್ನ ನಾನು ದೇವರು ಅಂತ ಕರಿತೀನಿ. ಬಟ್ ಆ ಥರ ನಡ್ಸ್ಕೊಂಡು ಹೋಗೋಕ್ಕೆ ಯಾರ ಕೈಲೂ ಆಗಲ್ಲ.
ಹ್ಞೂ
ಇನ್ನು ಮುಂದೆ ಯಾರು ಹುಟ್ಟುವಿಲ್ಲ ಅಂತ
ಹ್ಞೂ ಹೌದು, ಎಲ್ಲಿ ಖಡಕ್ ನಿರ್ಧಾರಗಳನ್ನ ತಗೋಬೋದು ಅಲ್ಲಿ ತಗೋತಾರೆ.
ಯೋಚನೆ ಮಾಡ್ತಾರೆ.
ಹಾಂ
ಸಹನೆ ತಾಳ್ಮೆ ಎಲ್ಲ ಇರೋದ್ರಿಂದ ತುಂಬ ಒಳ್ಳೆಯ ವ್ಯಕ್ತಿ,
ಹ್ಞೂ ಹ್ಞೂ ಎಲ್ಲ ಒಂಥರ ಆಲ್ರೌಂಡರ್ ಇವರು ಒಂಥರ.
ಆಲ್ರೌಂಡರ್.
ಓಕೆ ಸರ್. ಸರ್, ಈಗ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಈಗ ಈ ಕಡೆ ಟರ್ಮ್ ಮುಗೀತು ಅಂತ ಅನ್ಕೊಳ್ರಿ. ಈಗ ಇವ್ರದ್ದಾದ್ಮೇಲೆ ಯಾರು ಚೀಫ್ ಮಿನಿಸ್ಟರ್ ಆದ್ರೆ ಒಳ್ಳೇದು?
ಅದು ಹೇಳೋಕ್ಕಾಗಲ್ಲ, ಯಾರು ಆಗ್ತಾರೆ ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾಂ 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 ಹ್ಞೂ ಹ್ಞೂ
ಅವರಲ್ಲೇ ಸ್ವಲ್ಪ ತಿಕ್ಕಾಟ ಕಚ್ಚಾಟ ಇರ್ತದೆ. ಹಾಗಾಗಿ ದೃಢ ನಿರ್ಧಾರ ತಿಕ್ಕೊಳಕ್ಕಾಗಲ್ಲ.
ಆಗಲ್ಲ.
DK Shivakumar ನಾವು ಹಾಕ್ಬೇಕು ಅಂತಾರೆ ಅಲ್ವಾ?
ಹೌದು,
ಯಾವುದೇ ಕಾರಣಕ್ಕೂ ಯಾರೂ ಡಿಸಿಷನ್ ತಗೊಳಕ್ಕಾಗಲ್ಲ. ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಮುಂದೆ ನಮ್ಮ BJP ಸರ್ಕಾರನೇ ಬರ್ಬೋದು, ಹೇಳೋಕ್ಕಾಗಲ್ಲ.
BJPನೇ ಬರ್ಬೋದು ಅಥವಾ ಇನ್ಯಾವುದೋ ಪಕ್ಷ ಬರ್ಬೋದು. ಹಾಂ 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 ಹಾಂ
ಬೇರೆ ಪಕ್ಷ ಯಾವುದೂ ಬರಲ್ಲ, ಚಾನ್ಸಸ್ ಇಲ್ಲ. ನಡೆಸಿದ್ರೆ BJPನೇ ನಡೆಸ್ಬೇಕು ಅಂತ ಅನ್ಕೋತೀನಿ.
ಹಾಂ ಹಾಂ ಅಲ್ಲ, EVM ಎಲ್ಲ ಈಗ ಅವರು ನಿಲ್ಲಿಸ್ಬಿಟ್ಟು ಇದೇ ಹಾಕೋಣ, ಬ್ಯಾಲೆಟ್ ಪೇಪರ್ ಯೂಸ್ ಮಾಡೋಣ ಅಂತ ಇದ್ದಾರೆ ಕರ್ನಾಟಕದಲ್ಲಿ. ಏನಂತೀರ ಅದಕ್ಕೆ? ಒಳ್ಳೇದಾ ಅಥವಾ EVM electronic ಡಿವೈಸೇ, ಮೊದಲು ವೋಟಿಂಗ್ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸೇ ಯೂಸ್ ಮಾಡ್ತಾಯಿದ್ವು, ಅದು ಸ್ವಲ್ಪ ಮೋಸ ಆಗುತ್ತೆ. ಈ ಬ್ಯಾಲೆಟ್ ಪೇಪರ್ ಮೊದಲಿದ್ದು ಹಳೆ ಕಾಲದಲ್ಲಿ ನಾವು ಯೂಸ್ ಮಾಡ್ತಿದ್ವಲ್ಲ ಮೊದಲ ವೋಟಿಂಗ್ ಎಲ್ಲ, ಅದೇ ಥರ ಯೂಸ್ ಮಾಡೋಣ ಅಂತ.
ಅದೇ ಥರ ಯೂಸ್ ಮಾಡಿದ್ರೆ ಒಳ್ಳೇದು.
ಹಾಂ
ಬಟ್ ಅದ್ರ ಬಗ್ಗೆ ನನಗೆ ಜಾಸ್ತಿ ಐಡಿಯಾ ಇಲ್ಲ, ಹಾಗಾಗಿ ನಾವು ಸುಮ್ಮನೆ ಹೇಳೋಕೆ
ಹ್ಞೂ ಯಾವುದಾದ್ರೇನು ಕರೆಕ್ಟಾಗಿ ಚುನಾವಣೆ ನಡೆದ್ರೆ ಸರಿ.
ಕರೆಕ್ಟಾಗಿರ್ಬೇಕು, ನಡೆಸ್ಬೇಕು ಅಷ್ಟೇ.
ಹ್ಞೂ
ನಡೆಸ್ಕೊಂಡೋದ್ರೆ ಎಲ್ಲವೂ ಒಳ್ಳೇದೇ.
ಹ್ಞೂ
ಎಲ್ಲದರಲ್ಲೂ ಮೋಸ ಮಾಡ್ಬೋದು, ಬಟ್ ಎಲ್ಲದರಲ್ಲೂ ಒಳ್ಳೇದು ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಅವ್ರು ಯಾರು ನಡೆಸ್ತಾರೋ ಅವರು ಕರೆಕ್ಟಾಗಿರ್ಬೇಕು.
ಪ್ರಧಾನಮಂತ್ರಿಗಳು ಇದಾರಲ್ವಾ, 11 ವರ್ಷ ನಡೆಸಿದ್ದಾರೆ.
ಇದ್ದಾರೆ ಸರ್. ಹೌದು ಸರ್.
ಅವರು ಮುಂದುವರೆದ್ರೆ ಒಳ್ಳೇದಾ ಅಥವಾ ಬದಲಾವಣೆ ಆಗ್ಬೋದಾ?
ಅವರೇ ಮುಂದುವರೆದ್ರೆ ಚೆಂದ. ನಮ್ಮ ದೇಶದ ಉಳಿವಿಗೆ ಎಲ್ಲದಕ್ಕೂ ಅವರೇ ಮುಂದುವರೆದ್ರೆ ಚೆಂದ.
ಕೆಲಸ ಮಾಡ್ತಾರೆ ಅಂತೀನಿ. ಹಾಂ, ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಡೆವಲಪ್ಮೆಂಟ್ ಎಲ್ಲ ಆಗ್ತಾ ಇದೆ, ಒಳ್ಳೇದು.
ಮಾಡಿದ್ದಾರೆ ಮಾಡಿದ್ದಾರೆ.
ಈಗ ನಮ್ಮ ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರು ಆದಮೇಲೆ ಯಾರನ್ನ ಸೂಚಿಸ್ತೀರಾ ಅಕಸ್ಮಾತ್?
ಹಾಂ ಹಾಂ ಅದು ನಮಗೆ ಅಷ್ಟು ರಾಜಕೀಯದಲ್ಲಿ ಗೊತ್ತಿಲ್ಲ ನಮಗೆ.
ಹಾಂ,
ನಮಗೆ BJP ಬಂದರೆ ಚೆಂದ.
ಹೌದು.
ಹಾಂ,
ಕಾಂಗ್ರೆಸ್ ಸಾಕಾಗೋಯ್ತಾ?
ಸಾಕು, ನಮಗೆ BJP ಬಂದರೆ ಚೆಂದ.
ಅಲ್ಲ, ಕಾಂಗ್ರೆಸ್ ಅವರು ಕೆಲಸ ಮಾಡ್ತಾ ಇದಾರಲ್ಲ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಎಲ್ಲ ಕಡಿಮೆ ಆಗಿದೆ, ಬಸ್ಸು 50%.
ಅವರು ಎಷ್ಟು ಮಾಡಿದರೆ ಸರ್, ಅದ್ರ ನಾಲ್ಕರಷ್ಟು ನಮಗೆ ಲಾಸ್ ಆಗ್ತಿದೆ ಬೇರೆ ಥರದಲ್ಲಿ. ಈ ಕಂದಾಯ ಆಗ್ಬೋದು, ಬೇರೆ ಇದಾಗ್ಬೋದು, ಎಲ್ಲ ಥರದ ಅದ್ರ ಎರಡು ಡಬಲ್ ಅಷ್ಟು ಲಾಸ್ ಆಗ್ತಿದೆ.
ಹ್ಞೂ
ಹಾಂ,
ಹ್ಞೂ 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 ಒಂದು ಕೊಟ್ಟರೆ ಇನ್ನೊಂದಕ್ಕೆ ತೊಂದರೆ ಆಗ್ತಾ ಇದೆ ಅಂತ.
ಹೌದು ಸರ್, ಹೌದು. ಹಾಂ, ಅವರು ಇದು ಉಪಯೋಗಕ್ಕಿಂತನೂ ನಮಗೆ ಲಾಸ್ ಆಗೋದು ಜಾಸ್ತಿ ಇದೆ ನಮ್ಮ ಮನಸ್ಸಿಗೆ.
ಹೌದು. ಹ್ಞೂ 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 ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರೇ ಇರಲಿ.
ಹಾಂ, ಇರಲಿ ಸರ್.
ಹಾಂ.
ಹಾಂ, ನರೇಂದ್ರ ಮೋದಿನೇ ಇರಲಿ, ನಮ್ಮ BJP ಪಕ್ಷನೇ ಇರಲಿ.